ಧಾರ್ಮಿಕ ಪ್ರಪಂಚಕ್ಕೆ ಅಧಿಪತಿಗಳಾದ ಪರಮಪೂಜ್ಯ ಭೀಷ್ಮ ಬ್ರಹ್ಮಚಾರಿ ಬಬಲಾದ್ ಯಳಸಂಗಿ ಕಲಬುರಗಿ ಮಹಾಮಠದ ಅಧಿಪತಿಗಳಾದ ಸದ್ಗುರು ಚನ್ನವೀರ ಶಿವಯೋಗಿಗಳವರು, ಅವರ ಕರಕಮಲ ಸಂಜಾತರಾದ ಪರಮತಪಸ್ವಿ ಪರಮಪೂಜ್ಯ ಕೃಷಿ ಪಂಡಿತ ಕೃಷಿ ಋಷಿಗಳೆಂದೇ ಹೆಸರಾದ ಗುರುಪಾದಲಿಂಗ ಶಿವಯೋಗಿಗಳವರ ಪಾವನ ಪಾದಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಬಹುಶಃ ಈ ಭಾಗದಲ್ಲಿ ಉಣಿಸಿ ದೊಡ್ಡವರಾದ ಇತಿಹಾಸದಲ್ಲಿ ಬೆರಳೆಣಿಕೆಯವರು ಮಾತ್ರ. ಅದರಲ್ಲಿ ಪ್ರಮುಖವಾಗಿ ನಾವು ಕೇಳುವಂತಹದ್ದು ಕಲಬುರಗಿ ಶರಣಬಸಪ್ಪನವರು. ಕಲಬುರಗಿ ಶರಣಬಸಪ್ಪನವರ ನಂತರ ನೊಂದ ಬದುಕಿನ ಕಣ್ಣೀರು ಒರೆಸಿ ಹಸಿದ ಹೊಟ್ಟೆಗೆ ಅನ್ನ ಕೊಡುವುದರೊಂದಿಗೆ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಭಕ್ತರನ್ನು ಉದ್ಧಾರ ಮಾಡಿದ ಶ್ರೇಯಸ್ಸು ಬಬಲಾದದ ಪರಮ ಪೂಜ್ಯ ಸದ್ಗುರು ಚನ್ನವೀರ ಶಿವಯೋಗಿಗಳಿಗೆ ಮಾತ್ರ ಅದು ಅರ್ಪಿತ ಆಗ್ತದೆ. ಇವತ್ತಿನ ದಿನಮಾನಕ್ಕ ಒಂದು ಮಠದ ಅಧಿಪತಿಯಾಗುವುದಕ್ಕ ನಾವು ಸ್ವಾಮಿಗಳ ಆಯ್ಕೆ ಮಾಡಬೇಕು ಅಂತಂದ್ರೆ ಆ ಮಠದೊಳಗಿನ ಆಸ್ತಿ ನೋಡಿ ಸ್ವಾಮಿಯಾಗುವವರ ಮಧ್ಯೆ ಆದರ್ಶವನ್ನು ನೋಡಿ ಸ್ವಾಮಿಯಾದವರು ಬಹಳಷ್ಟು ಕಡಿಮೆ. ಯಳಸಂಗಿ ಮಹಾಮಠವನ್ನ ತೊರೆದ ನಂತರ ಬಬಲಾದಿಗೆ ಬಂದು ಸದ್ಗುರು ಚನ್ನವೀರ ಶಿವಯೋಗಿಗಳವರು ಬಬಲಾದ ಮಹಾಮಠದ ಅಧಿಕಾರಿಯಾಗಿದ್ದು ಅಲ್ಲಿ ಆಸ್ತಿ ನೋಡಿ ಅಲ್ಲ, ಭಕ್ತರ ಆದರ್ಶವನ್ನು ನೋಡಿ. ಆ ಆದರ್ಶದ ಸ್ವಾಮಿತ್ವದ ಬದುಕು ಇವತ್ತಿಗೂ ಕೂಡ ಅದು ಬಬಲಾದದ ಶ್ರೀ ಗುರುವಿನ ಶ್ರೀಮಠದಲ್ಲಿ ಅದು ಮುನ್ನಡೆದಿದೆ. ಅದೇ ಹೆಜ್ಜೆಯಲ್ಲಿ ಗುರು ತೋರಿಸಿದ ಮಾರ್ಗದಲ್ಲಿ ಪರಮ ಪೂಜ್ಯ ಗುರುಪಾದಲಿಂಗ ಶಿವಯೋಗಿಗಳವರು. ಇವತ್ತಿನ ಸ್ವಾಮಿ ಬದುಕಿಗೆ ಶಿವಯೋಗ ಬಹಳಷ್ಟು ಅವಶ್ಯಕತೆ. ಭಕ್ತರು ಬಂದು ನಮಸ್ಕಾರ ಮಾಡಿದಾಗ ಒಳ್ಳೇದಾಗಲಿ ಅಂತ ಹರಕೆ ನೀಡುವುದಕ್ಕೆ ಸ್ವಾಮಿತ್ವದ ಬದುಕಿಗೆ ಒಳಿತನ್ನ ಸಂಗ್ರಹ ಮಾಡಬೇಕಾಗ್ತದೆ. ಆ ಒಳಿತನ್ನ ಸಂಗ್ರಹ ಮಾಡುವ ಪರಮ ಪೂಜ್ಯ ಗುರುಪಾದಲಿಂಗ ಶಿವಯೋಗಿಗಳವರು ಒಂದೇ ಕಡೆ ಅಂತಲ್ಲ, ನಲವತ್ತೆಂಟು ದಿನಗಳ ಕಾಲ ಅನುಷ್ಠಾನ, ನೂರೊಂದು ದಿನಗಳ ಕಾಲ ಅನುಷ್ಠಾನ. ಆ ಅನುಷ್ಠಾನದ ಸಿದ್ಧಿಯ ತಪಸ್ಸು ಅದು ಯಾರ ಒಳಿತಿಗಾಗಿ ಅಂತಂದ್ರೆ ಬಬಲಾದದ ಎಲ್ಲ ಮಠದ ಭಕ್ತರ ಒಳಿತಿಗಾಗಿ ಗುರುಪಾದಲಿಂಗ ಶಿವಯೋಗಿಗಳು ಕೂಡ ಆ ಶಿವಯೋಗದ ಸಿದ್ಧಿಯನ್ನ ಗಟ್ಟಿಗೊಳಿಸಿದ್ದಾರೆ. ಅಷ್ಟೇ ಭಕ್ತ ಬಳಗವು ಕೂಡ ಶಿವಯೋಗಿಗಳ ತಪಸ್ಸನ್ನು ಕಂಡು ಈ ಜಾಗಕ್ಕೆ ಬಂದ್ರೆ ನಮಗೆ ಒಳ್ಳೇದಾದೀತು ಅಂತ ತಿಳಿದು ಎಷ್ಟೋ ಜನ ಬಂದು ಯಾರು ಇಲ್ಲಿ ಬಾಗ್ಯಾರ, ಯಾರು ಇಲ್ಲಿ ನಮಸ್ಕಾರ ಮಾಡ್ಯಾರ, ಯಾರು ಇಲ್ಲಿ ಹರಕೆ ಹೊತ್ತಾರ, ಯಾವ ಹರಕೆ ಒಳಗ ಗುರುಗಳಿಗೆ ನಮಸ್ಕಾರ ಮಾಡ್ಯಾರ, ಎಲ್ಲ ಹರಕೆಗಳನ್ನ ಈಡೇರಿಸುವ ಸ್ಥಾನ ಅದು ಬಬಲಾದದ ಸದ್ಗುರು ಚನ್ನವೀರ ಶಿವಯೋಗಿಗಳವರ ಸ್ಥಾನ. ಆ ಗುರುವಿನಿಂದ ಈ ಭಾಗ ಧಾರ್ಮಿಕವಾಗಿ ಪರಿವರ್ತನೆಯಾಗಿದೆ ಅನ್ನುವಂತಹದ್ದನ್ನ ನಾವೆಲ್ಲರೂ ಅರ್ಥ ಮಾಡಬೇಕು ಅಂತೆ.
ಪ್ರತಿ ವರ್ಷದ ಪದ್ಧತಿ ಅನುಸಾರ ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ಈ ಶ್ರಾವಣ ಮಾಸದ ಕಾರ್ಯಕ್ರಮ ಸುಮಾರು ಒಂದು ತಿಂಗಳ ಸವಾ ತಿಂಗಳ ಪುರಾಣ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಪೂಜ್ಯರು ಬರ್ತಾ ಇದ್ದಾರೆ. ಈ ವರ್ಷವೂ ಕೂಡ ಯಾವ ಈ ರಿಂಗ್ ರೋಡ್ ಮಠದಲ್ಲಿ ಶ್ರೀ ಯಲ್ಲಲಿಂಗ ಮಹಾರಾಜರ ಪುರಾಣವು ಮೊನ್ನೆ ಐದನೇ ತಾರೀಕು ಪ್ರಾರಂಭವಾಗಿ ಆಗಸ್ಟ್ ಐದನೇ ತಾರೀಕು ಪ್ರಾರಂಭ ಆಗಿ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಈ ಮುಕ್ತಾಯ ಸರಂಭ ಸಮಾರಂಭ ಇರುವುದು. ಪ್ರತಿದಿನ ಸಾಯಂಕಾಲ ಎಂಟೂವರೆನಿಂದ ಹನ್ನೊಂದು ಗಂಟೆ ತನಕ, ಹತ್ತು ಹತ್ತುವರೆ ತನಕ ಪುರಾಣ ಕಾರ್ಯಕ್ರಮ, ನಂತರದಲ್ಲಿ ಪ್ರಸಾದ ವಿತರಣೆ ಕಾರ್ಯಕ್ರಮ, ಹೀಗೆ ನಮ್ಮ ಮಠ ಯಾವತ್ತೂ ಕೂಡ ಈ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದೆ. ಪೂಜ್ಯ ಗುರುಗಳ ಬಗ್ಗೆ ಹೇಳಬೇಕು ಅಂತಂದರೆ ಚನ್ನವೀರ ಮಹಾಶಿವಗಳ ಬಗ್ಗೆ ಈಗ ತಾನೇ ಶಾಸ್ತ್ರೀಜಿಯವರು ಸಾಕಷ್ಟು ವಿವರಗಳು ಹೇಳಿದ್ರು. ತದನಂತರದಲ್ಲಿ ಗುರುಪಾದಲಿಂಗ ಮಹಾಶಿವಗಳು ಈ ಮಠದ ಪೀಠಾಧ್ಯಕ್ಷರಾದ ಮೇಲೆ ಸಾಕಷ್ಟು ಈ ಮಠದ ಅಭಿವೃದ್ಧಿ, ಅದು ಯಳಸಂಗಿ ಇರ್ಬೋದು, ಸುಕ್ಷೇತ್ರ ಮುತ್ಯನ್ ಬಬ್ಲಾದ್ ಇರ್ಬೋದು, ಸಿರ್ಗಾಪುರ ದೇವಿಗುಡಿ ಹತ್ರ ಇರ್ಬೋದು, ಈ ಕಲಬುರಗಿಯ ಯಾವ ಈ ಭವಾನಿ ನಗರದ ರಿಂಗ್ ರೋಡ್ ಮಠದ ಅಭಿವೃದ್ಧಿ ಇರ್ಬೋದು, ಸಾಕಷ್ಟು ಅಭಿವೃದ್ಧಿ ಮಾಡುವುದರ ಜೊತೆ ಜೊತೆಗೆ ಇಲ್ಲ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಜ್ಞಾನದಾಸೋಹ, ಅನ್ನದಾಸೋಹ ನಿರಂತರ ಕಾರ್ಯಕ್ರಮವನ್ನು ಮಾಡ್ಕೊಂಡು ಇವತ್ತು ಬರುವುದರ ಜೊತೆಗೆ ಪೂಜ್ಯರು ಕೂಡ ಅಷ್ಟೇ ಮೌನಗಳ ವ್ರತ ಮಾಡುವುದರ ಮುಖಾಂತರ, ಅನುಷ್ಠಾನ ಮಾಡುವುದರ ಮುಖಾಂತರ ಕೃಷಿಯಲ್ಲಿ ತಾವೇ ಸಾಧನೆ ಮಾಡಿ ಕರ್ನಾಟಕ ಸರ್ಕಾರ ಕೃಷಿ ಪಂಡಿತ ಪುರಸ್ಕೃತ ಕೊಟ್ಟಿದ್ದು ಕೂಡ ನಾವು ನೋಡಿದ್ದೀವಿ. ತದನಂತರದಲ್ಲಿ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯ ಕೂಡ ಕೃಷಿ ರೈತ ವಿಜ್ಞಾನಿ ಅಂತೇಳಿ ಪ್ರಶಸ್ತಿ ಕೊಟ್ಟಿದ್ದು ಕೂಡ ನಮ್ಮ ಗುರುಗಳಿಗೆ ಲಭಿಸಿದ್ದು. ಈ ಯಾವ ಈ ಕಲ್ಯಾಣ ಕರ್ನಾಟಕದ ಭಾಗದ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದಂಥ ಗುರುಪಾದಲಿಂಗ ಮಹಾಶಿವಗಳ ಒಂದು ಮಾರ್ಗದರ್ಶನ, ಅವರ ಒಂದು ಮುಂದಾಳತ್ವದಲ್ಲಿ ಇಡೀ ಭಕ್ತ ಸಮಾಜ ಸಮುದಾಯ ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿರಂತರವಾಗಿ ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಕೂಡ ಬಬ್ಲಾದ್ನಲ್ಲಿ ಕೂಡ ಚನ್ವೀರ್ ಮಹಾಶಿವಗಳ ಒಂದು ಭವ್ಯವಾದಂಥ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ರಮ ಕಾರ್ಯಕ್ರಮ ಈಗಾಗಲೇ ನಡೀತಾ ಇದೆ. ಅದರ ಜೊತೆಗೆ ಭವ್ಯವಾದಂಥ ರಥ ರಥೋತ್ಸವನೂ ಕೂಡ ಈಗಾಗಲೇ ಮುಗಿಯುವ ಹಂತಕ್ಕೆ ಬಂದಿದೆ. ಬರುವಂಥ ದಿನಗಳಲ್ಲಿ ಚನ್ವೀರ್ ಮಹಾಶಿವಗಳ ದೇವಸ್ಥಾನದ ಉದ್ಘಾಟನೆ, ಕಳಸಾರೋಹಣ, ರಥೋತ್ಸವ ಉದ್ಘಾಟನೆ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಕೂಡ ಗುರುಗಳ ಒಂದು ಮುಂದಾಳತ್ವ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಕೂಡ ಆಗೋದಿದೆ. ಅದರ ಜೊತೆಗೆ ಈ ಸರಿನೂ ಕೂಡ ನಾವು ಯಾವ ಈ ಕಲಬುರಗಿ ಮಹಾನಗರದಲ್ಲಿ, ಭವಾನಿ ನಗರದಲ್ಲಿ ಇಲ್ಲಿ ಕೂಡ ಈ ಮಠದ ಅಭಿವೃದ್ಧಿ ಆಗಬೇಕು, ಇಲ್ಲಿ ಕೂಡ ಈ ಭಕ್ತರಿಗೆ ಅನುಕೂಲ ಆಗಬೇಕು ಅಂಥೇಳಿ ಇಲ್ಲಿ ಕೂಡ ಸುಮಾರು ಈ ವರ್ಷ ಒಂದು ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಕೂಡ ಅಭಿವೃದ್ಧಿ ಕೆಲಸಗಳು ಕೂಡ ಈಗ ತಾನೇ ನಡೀತಾ ಇದ್ದಾವೆ. ಹೀಗೆ ಹತ್ತು ಹಲವಾರು ನಿಟ್ಟಿನಲ್ಲಿ ಕೂಡ ಗುರುಗಳು ಒಂದು ಮಾರ್ಗದರ್ಶನದಲ್ಲಿ, ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮಗಳೆಲ್ಲನೂ ಕೂಡ ಈ ಭಕ್ತರ ಏಳಿಗೆಗಾಗಿ, ಭಕ್ತರಿಗೆ ಅನುಕೂಲಗಾಗಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬರುವಂಥ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಕೆಲಸ ಕಾರ್ಯಗಳು ಆಗುವುದಿದೆ ಅಂಥೇಳಿ ಹೇಳೋದರ ಜೊತೆಗೆ ಈ ವರ್ಷದ ಶ್ರಾವಣ ಮಾಸದ ಈ ಕಾರ್ಯಕ್ರಮದಲ್ಲಿ ಇನ್ನೂ ಕೂಡ ಹೆಚ್ಚಿನ ಹೆಚ್ಚಿನ ವಿಶೇಷವಾದ ಕಾರ್ಯಕ್ರಮಗಳು ಕೂಡ ಇಲ್ಲಿ ಈ ಮಠದಲ್ಲಿ ಸಾಗಿ ಬರುವವೆ ಅಂತ ಹೇಳುತ್ತಾ ತಮ್ಮನ್ನು ಉದ್ದೇಶಿಸಿ ನನಗೆ ಮಾತಾಡಲಿಕ್ಕೆ.
ಚಿನ್ಮಯ ಕೀರ್ತಿ ಗುರುಪಾದಲಿಂಗೇಶ, ಗುರುಪಾದಲಿಂಗೇಶ. ಭಕ್ತರ ಬಾಳಿನ ಭಾಗ್ಯದಾತ, ನಿನ್ನ ದಾಸೋಹಗೈವ ಅನ್ನದಾತ, ಕೃಷಿಯೋಗಿಯೇ ನಿಮ್ಮ ಪಾದ ಪೂಜಾ ಮನ ಪಾದ ಪೂಜೆ ಮಾಡಬನ್ನಿ ಗುರು.
ಸರಿಬೇಕು ಅಂತ ನಿಂತವರು ಅವ್ರು ಹಣ್ಣು ಹಾಕ್ತಾರೆ.
ಭಕ್ತರ ಉದ್ಧಾರ ಹೃದಯ ಆದಂತ ಸುಂದರ, ಭಕ್ತರ ಉದ್ಧಾರ ಹೃದಯ ಆದಂತ ಸುಂದರ. ಕಲಬುರಗಿ ಜಿಲ್ಲೆಯ, ಕಲಬುರಗಿ ಜಿಲ್ಲೆಯ ಪುರಕೋಟಿಯ ಮಂದಾರ, ಏನ್ ಚಂದ ಏನ್ ಚಂದ ಏನ್ ಚಂದ ತುಲಾಭಾರ, ಭಕ್ತರ ಬಾಳೆ ಬಂಗಾರ. ಶಿವ ಸಾಂಬ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಪಂಚಾಕ್ಷರಯ್ಯ ಸಿದ್ದಮ್ಮನವರ ಮುದ್ದಿನ ಈ ಕುವರ, ಪಂಚಾಕ್ಷರಯ್ಯ ಸಿದ್ದಮ್ಮನವರ ಮುದ್ದಿನ ಈ ಕುವರ, ಗುರುಕೀರ್ತಿಯ ಬೆಳಗಿದ, ಗುರುಕೀರ್ತಿಯ ಬೆಳಗಿದ ಆಧ್ಯಾತ್ಮದ ಚಂದಿರ, ಎನ್ ಚಂದ ಎನ್ ಚಂದ ತುಲಾಭಾರ, ಭಕ್ತರ ಬಾರೆ ಬಂಗಾರ. ಪರಶಿವನ ಅವತಾರ ಗುರುಪದದಲ್ಲಿ
ತುಲಾಭಾರ ಮಾಡತಕ್ಕಂಥ ದಂಪತಿಗಳಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ತಾವು ತುಲಾಭಾರ ಮಾಡ್ತಕ್ಕಂಥ ಸಿದ್ದಣ್ಣ ಚೊಂಚಿಯವರ ಹಣ್ಣಿನ ವ್ಯಾಪಾರ ಇನ್ನು ಎತ್ತರಕ್ಕೆ ಬೆಳೆಯಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಯಾವ ಪರಮ ಪೂಜ್ಯರು
ಜಾಸ್ತಿ ಇರುವುದರಿಂದ ಸ್ವಲ್ಪ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮೊದಲು ತಾಯಿಗಳಿಗೆ ಅವಕಾಶ ಮಾಡ್ರಿ. ನೀವೆಲ್ಲ ಗುರುದರ್ಶನ ಆಗದಕ್ಕ ಎಲ್ಲರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಇರ್ತದೆ. ದಯವಿಟ್ಟು ಚೆಲ್ಲಬ್ಯಾಡ್ರಿ ಅಂತ ನಿಮ್ಮೆಲ್ಲರಲ್ಲಿ ತಿಳಿಸಿ ಇಂದಿನ ಕಾರ್ಯಕ್ರಮ ಗುರುಪಾದಕ ಮಂಗಲ. ಎದ್ದು ನಿಂದ್ರಿ. ನಾಳೆ ಅಕ್ಕಿ ಕಾಳಕ್ಕೆ ಎಲ್ಲರೂ ಬರ್ರಿ.
ಮುತ್ತು ಹೊಳೆಯುತ್ತಾರೋ ಜಗ ಜಗ ತಾನೇ ಹೊಳೆಯುತ್ತಾರೋ, ಜ್ಯೋತಿ ಬೆಳಗುತ್ತಾರೋ ಜಗ ಜಗ ತಾನೇ ಹೊಳೆಯುತ್ತಾರೋ. ಕಂಗಳ ಮಧ್ಯದಿ ತುಂಗ ಗುಡ್ಡದ ಯೋಗಿ, ಕಂಗಳ ಮಧ್ಯದಿ ತುಂಗ ಗುಡ್ಡದ ಯೋಗಿ, ಅಂಗ ಹೊಳೆಯುತ್ತಾರೋ ಜಗ ಜಗ ತಾನೇ ಹೊಳೆಯುತ್ತಾರೋ, ಜ್ಯೋತಿ ಬೆಳಗುತ್ತಾರೋ ಜಗ ಜಗ ತಾನೇ ಹೊಳೆಯುತ್ತಾರೋ, ತಾನೇ ಹೊಳೆಯುತ್ತಾರೋ, ತಾನೇ ಹೊಳೆಯುತ್ತಾರೋ. ಕರ್ಪೂರ.
ಕೆಲವು ಮಂದಿ ಪ್ರಸಾದಕ್ಕೆ ಹೋಗೋರು ಪ್ರಸಾದಕ್ಕೆ ಹೋರಿ.
ಇಲ್ಲಿ ನೋಡಿ, ಒಂದು ಹುಡುಗ ಬಂದದ, ಅಳ್ತಾ ಇದೆ. ಯಾರು ನೋಡ್ರಿ, ಯಾವ ಹುಡುಗ ಯಾರು?
ಗೌರಿ ಸುತನೆ.
ಗಜ ಗೌರಿ ಸುತನೆ. ಪಾಶಾಂಕುಶಧರ ಪರಮ ಪವಿತ್ರ ಭಾಷಾ.